ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಟ್ರಸ್ಟ್ ವಾಲೆಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅದನ್ನು ಹೇಗೆ 12 ವರ್ಡ್ ಕೀನಲ್ಲಿ ವೆರಿಫೈ ಮಾಡಬೇಕು ಮತ್ತು ನೀವು ಹೇಗೆ ಅದು ನಮ್ಮ 12 ವರ್ಡ್ಸ್ ಕೀನ ಆ ಪದಗಳೇನು ಬರುತ್ತೆ 12 ಪದ ಅದನ್ನು ಹೇಗೆ ಸೇಫ್ ಮಾಡ್ಕೋಬೇಕು, ಸೇಫಾಗಿ ಬರೆದಿಟ್ಕೋಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಡೈರೆಕ್ಟಾಗಿ ನಾನು ಪ್ಲೇಸ್ಟೋರ್ಗೆ ಹೋಗ್ತೀನಿ. ಇನ್ನೊಂದು ಮೊಬೈಲಲ್ಲಿ ಆಪ್ರೇಟ್ ಮಾಡ್ತಾಯಿದ್ದೀನಿ. ಪ್ಲೇಸ್ಟೋರ್ ಸರ್ಚ್ ಮಾಡಿ ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇವಾಗ ನಾನು ಆಲ್ರೆಡಿ ಸರ್ಚ್ ಮಾಡೋದಕ್ಕಿಂತ ಬಂದಿದೆ ಟ್ರಸ್ಟ್ ವಾಲೆಟ್ ಅಂತ ಹಾಕಿ. ಇಲ್ಲಿ ಮೇಲೆ ಟ್ರಸ್ಟ್ ವಾಲೆಟ್ ಅಂತ ಬರ್ರಿ. ಟ್ರಸ್ಟ್ ವಾಲೆಟ್ ಬರೆದ್ರೆ ನೋಡಿ ಈ ರೀತಿ ಬರುತ್ತೆ, ಸಿಂಬಲ್ ಈ ರೀತಿ ಬ್ಲೂ ಕಲರಲ್ಲಿ ಇರುತ್ತೆ ಅದು. ಇಲ್ಲಿ ಇನ್ಸ್ಟಾಲ್ ಕೊಡಿ, ಇನ್ಸ್ಟಾಲ್ ಆಗುತ್ತೆ. ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಆಗುತ್ತೆ. ಓಕೆ, ಇನ್ಸ್ಟಾಲ್ ಆದಮೇಲೆ ನಿಮಗೆ ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಇವಾಗ ನೋಡಿ ಓಪನ್ ಆಗಿದೆ. ಓಕೆ, ಇಲ್ಲಿ ಓಪನ್ ಕೊಡಿ. ಓಪನ್ ಕೊಟ್ಟರೆ ನಿಮಗೆ ಕ್ರಿಯೇಟ್ ನ್ಯೂ ಆಲ್ರೆಡಿ ವಾಲೆಟ್ ಇದೆ ಅಂತ ಕೇಳುತ್ತೆ. ಕ್ರಿಯೇಟ್ ನ್ಯೂ ಕೊಡ್ತಾಯಿದ್ದೀನಿ. ಕ್ರಿಯೇಟ್ ನ್ಯೂ ಕೊಡಿ. ಇಲ್ಲಿ 6 ನಂಬರ್ ಇಟ್ಕೊಳ್ಳಿ. ನಾನು ಇದನ್ನು ಡಮ್ಮಿ ಇರೋದ್ರಿಂದ 1ರಿಂದ 6 ನಂಬರ್ ಹಾಕ್ತಾಯಿದ್ದೀನಿ. ಕನ್ಫರ್ಮ್ ಪಾಸ್ವರ್ಡ್ ಕೇಳುತ್ತೆ, ಮತ್ತೆ ಹಾಕಿ. ಓಕೆ, ಕನ್ಫರ್ಮ್ ಆಯಿತು. ಇವಾಗ ಓಕೆ, ಇದು ಎನಬಲ್ ಸ್ಕಿಪ್ ಕೊಡಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತೀರಾ. ಇವಾಗ ಇಲ್ಲಿ ಬೈ ಕ್ರಿಪ್ಟೋ ಕೇಳ್ತಾ ಇದೆ. ಓಕೆ, ಇಲ್ಲಿ do later ಕೊಡಿ. ಇಲ್ಲಿ ಮತ್ತೆ ವೆರಿಫೈ ಮಾಡ್ಕೊಳ್ಳಿ ಇಲ್ಲಿ. ಓಕೆ, ಇವಾಗ ವಾಲೆಟ್ ಬಂದಿದೆ. ಇಲ್ಲಿ 3 ಡಾಟ್ನ ಟಚ್ ಮಾಡಿ ಇಲ್ಲಿ ಬ್ಯಾಕಪ್ ಮ್ಯಾನುವಲ್ ಕೊಡಿ. ಓಕೆ, ಬ್ಯಾಕಪ್ ಮ್ಯಾನುವಲ್ಲು ಇಲ್ಲಿ 2 ಮಾರ್ಕ್ ಏನಿದೆ ಇದನ್ನು ರೈಟ್ ಮಾರ್ಕ್ ಮಾಡಿ. ರೈಟ್ ಮಾರ್ಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಕಂಟಿನ್ಯೂ ಕೊಡಿ. ಇವಾಗ ನೋಡಿ 12 ಪದ ಇಲ್ಲಿ ಬಂದಿದೆ. ಓಕೆ, ಈ 12 ವರ್ಡ್ಸ್ ಕೀ ಬಂದಿದೆ. ಇದನ್ನು ಈಗ ಬರೆದಿಟ್ಕೋಬೇಕು ನೀವು. ಓಕೆ, ಇದನ್ನು ಬರೆದಿಟ್ಕೋಬೇಕು. ನಂಬರ್ 1 ಯಾವುದಿದೆ? ಓಕೆ, ನಂಬರ್ 2 ಕೇನಿದೆ, KEN. Number 3ನಲ್ಲಿ OPERA ಇದೆ. ಈ ರೀತಿ ಇದನ್ನು ಒಂದೊಂದು ಬರೆದಿಟ್ಕೊಳ್ಳಿ. ಓಕೆ, ಇಂಜೆಕ್ಟ್, ಯಾಕಂದರೆ ನೆಕ್ಸ್ಟು ವೆರಿಫೈ ಮಾಡಬೇಕಂದ್ರೆ ಇದು ಆನ್ಸರ್ ಮಾಡಬೇಕು, ಅದಕ್ಕೋಸ್ಕರ ನಾನು ಬರಿತಾ ಇದ್ದೀನಿ. ನಿಮ್ಮ ಡೈರಿನಲ್ಲಿ ಸೇಫಾಗಿ ಇದನ್ನು ಬರೆದಿಟ್ಕೊಬೇಕು. ಯಾಕಂದರೆ ಇನ್ ಕೇಸ್ ಮೊಬೈಲಲ್ಲಿ ಏನಾದರೂ ಡೆಲೀಟ್ ಆಯಿತು ಈ ಥರ, ಮತ್ತು ಡೆಲೀಟ್ ಆದರೆ ಏನಾದರೂ ಮಕ್ಕಳು ಡೆಲೀಟ್ ಮಾಡಿದರು, ಮೊಬೈಲ್ ಏನಾದರೂ ಹಾಳಾಯಿತು, ಆ ಟೈಮಲ್ಲಿ ಈ ಒಂದು 12 ವರ್ಡ್ಸ್ ಕೀ ನಿಮ್ಮ ಹತ್ರ ಇದೆ ಅಂದರೆ ಅದರಲ್ಲಿ ಏನೇ ಎಷ್ಟೇ ಅಸೆಟ್ ಇದ್ದರೂ ಕೂಡ ಸೇಫಾಗಿರುತ್ತೆ. ಇಲ್ಲ ಅಂತ ಅದೇನಾದರೂ 12 ವರ್ಡ್ಸ್ ಕೀ ನೀವು ಕಳ್ಕೊಂಡ್ರಿ ಅಂತ ಅಂದರೆ ಮತ್ತೆ ಅದು ನಿಮಗೆ ಸಿಗಲ್ಲ. ಅದಕ್ಕೆ ಅದನ್ನು ಈ ಒಂದು 12 ವರ್ಡ್ಸ್ ಕೀನ ತುಂಬ ಸೇಫಾಗಿ ಇಟ್ಕೊಬೇಕು ನೀವು. ಓಕೆ, ನಾನು ಬರಿತಾ ಇದ್ದೀನಿ ನೋಡಿ, ಈ ರೀತಿ ಬರ್ಕೊಳ್ಳಿ. ಈ ಥರ ನೀವು ಡೈರಿನಲ್ಲಿ ಬರೆದಿಟ್ಕೊಳ್ಳಿ. ಸ್ಟ್ಯಾಂಡ್ 9ನೇದು, 10ನೇದು, 11.
ಓಕೆ, ಇದು ನಾನೆಲ್ಲ ಬರೆದಿಟ್ಟಿದ್ದೀನಿ ನೋಡಿ. ಈ ರೀತಿ ನೀವು ಡೈರಿನಲ್ಲಿ ನಿಧಾನಕ್ಕೆ ನೀವು ನೀಟಾಗಿ ಬರ್ಕೊಳ್ಳಿ. ಇವಾಗ ನಾನು ರಫಾಗಿ ಬರೆದಿದ್ದೀನಿ. ಈ ರೀತಿ ಬರ್ಕೊಂಡು ಇಲ್ಲಿ ಕಂಟಿನ್ಯೂ ಕೊಡಬೇಕು. ಇಲ್ಲಿ ನೋಡಿ, ಕೆಳಗಡೆ ಕಂಟಿನ್ಯೂ ಕೇಳ್ತಾ ಇದೆ, ಕಂಟಿನ್ಯೂ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕ್ವಶನ್ ಕೇಳುತ್ತೆ. ಈ ರೀತಿ ಕ್ವಶನ್ ಏನು ಕೇಳಿದೆ, ವರ್ಡ್ 1 ಅಲ್ಲಿ ಮೂರು ಆಪ್ಷನ್ ಕೊಟ್ಟಿದೆ ನಮಗೆ. ಹೇಗೆ ಸ್ಕೂಲಲ್ಲಿ ಹೊಂದಿಸಿ ಬರೆಯಿರಿ ಅಥವಾ 4 ಆನ್ಸರ್ ಕೊಟ್ಟು ಯಾವ್ದು ಸರಿ ಇದೆ ಅಂತ ಕೇಳ್ತಾಯಿದ್ರು ಸ್ಕೂಲಲ್ಲಿ, ಆ ರೀತಿ ಇಲ್ಲಿ ವರ್ಡ್ 1 ಅಂದರೆ ಒಂದನೇದು ಯಾವುದು. ಇಲ್ಲಿ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಇಲ್ಲಿ ನಂಬರ್ 1 ಯಾವುದಿತ್ತು, URGE. ನೋಡಿ, ನಾನು ಅದಕ್ಕೆ ಏನು ಮಾಡ್ತೀನಿ, ಅದನ್ನು ಕ್ಲಿಕ್ ಮಾಡಿದೆ ಫಸ್ಟ್ನೇದು. ಎರಡನೇ ಕ್ವಶನ್ ಏನು ಕೇಳಿದೆ, ವರ್ಡ್ 4, ಫೋರ್ತ್ ಯಾವುದಿದೆ ಇಲ್ಲಿ ನೋಡೋಣ, ಇಂಜೆಕ್ಟ್. ನೋಡಿ, ಇಲ್ಲಿ ಇಂಜೆಕ್ಟ್ ಕ್ಲಿಕ್ ಮಾಡ್ತೀನಿ. ಅಂದರೆ ಏಳನೇ ವರ್ಡ್ ಯಾವುದಿದೆ ಕೇಳಿದೆ, ಏಳನೇದು ಯಾವುದಿದೆ ಇಲ್ಲಿ ನೋಡೋಣ, ರಿಮೆಂಬರ್. ಓಕೆ, ರಿಮೆಂಬರ್ ಕ್ಲಿಕ್ ಮಾಡಿದ್ದೀನಿ. ಓಕೆ, ಹತ್ತನೇದು ಯಾವುದು, ಹತ್ತನೇದು ಯಾವುದು, ಬಿಹಿಂಡ್ ಇದೆ. ಓಕೆ, ಈ ರೀತಿ ನಾವು ಆನ್ಸರ್ ಮಾಡಿ ಕಂಟಿನ್ಯೂ ಕೊಡಬೇಕು. ಕಂಟಿನ್ಯೂ ಕೊಟ್ಟರೆ ನೋಡಿ ಇದು ರೆಡಿ ಆಯಿತು. ಓಕೆ, ಇವಾಗ ವಾಲೆಟ್ಟು ರೆಡಿ ಇದೆ, ನೋಡ್ಬೋದು ವಾಲೆಟ್ ರೆಡಿ ಇದೆ. ಇವಾಗ ಬ್ಯಾಕ್ ಬರೋಣ. ಇಲ್ಲಿ ಮ್ಯಾನ್ಯುವಲ್ಲಿನೇ ಮಾಡಿ, ಗೂಗಲ್ ಬೇಡ, ಗೂಗಲ್ ಡ್ರೈವ್ ಬೇಡ, ಮ್ಯಾನ್ಯುವಲ್ಲಿನೇ ಮಾಡಿ. ಇವಾಗ ವಾಲೆಟು ರೆಡಿ ಇದೆ ಇಲ್ಲಿ. ಓಕೆ, ವಾಲೆಟು ರೆಡಿ ಆಯಿತು. ಇವಾಗ ಇಲ್ಲಿ ನೋಡ್ಬೋದು, ಮ್ಯಾನೇಜ್ ಕ್ರಿಪ್ಟೋ ಹೋಗಿ ರ್ಯಾಂಡಮಾಗಿ BTC on ಮಾಡಿದ್ದೀನಿ, ಎಥೆರಿಯಮ್ಮು ಬೇಕಾಗಿರೋದು. ನಂತರ ನೀವು ಟ್ರಸ್ಟ್ ವಾಲೆಟ್ಗೆ KBC ಹೇಗೆ ಆ್ಯಡ್ ಮಾಡ್ಕೊಳೋದು ಅನ್ನೋದ್ರ ಬಗ್ಗೆ ಇನ್ನೊಂದು ವೀಡಿಯೋ ಮಾಡಿದ್ದೀನಿ, ಅದ್ರ ನೋಡ್ಕೊಂಡು ಮಾಡಿ. ನಮಗೆ ನಾರ್ಮಲಾಗಿ USDT ಬೇಕಾಗಿರುತ್ತೆ, USDT search ಮಾಡ್ತೀನಿ. ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ. USDT Tether, USDT Tether ನೋಡಿ, ಇದು ಆನ್ ಮಾಡಿದ್ದೀನಿ. USD BP20 ಇದು ಬೇಡ, USDT Tether ಒಂದು ನಿಮಿಷ, BP20. ನೋಡಿ, ಇದು USDTನೂ ಬೇಕಾಗುತ್ತೆ, ನಾರ್ಮಲ್ ಎಲ್ರಿಗೂ ಬೇಕಾಗುತ್ತೆ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಇವಾಗ BCT address, ಏನು BCT ಕಾಯಿಂದು ಅಡ್ರೆಸ್ ಇದೆ, ಕಾಂಟ್ಯಾಕ್ಟ್ ಅಡ್ರೆಸ್ಸು, ಅದನ್ನು ಹೇಗೆ ಆ್ಯಡ್ ಮಾಡೋದು ಅಂದರೆ ಇಲ್ಲಿ ಮ್ಯಾನೇಜ್ಗೆ ಹೋಗಿ, ಮ್ಯಾನೇಜ್ಗೆ ಹೋದರೆ ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ರೈಟ್ ಸೈಡ್ ಮೇಲೆ ಪ್ಲಸ್ ಸಿಂಬಲ್ ಇದೆ. ಓಕೆ, ಇಲ್ಲಿ ಎಥೇರಿಯಮ್ ಜಾಗದಲ್ಲಿ ನೀವು BNB smart chain, ನಮ್ಮದು ಕಾಯಿನ್ ಇರೋದು BCTದು BNB smart chain ಅಂತ ಇದೆ. ಇಲ್ಲಿಗೆ ಅಡ್ರೆಸ್ ತಂದು ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದರೆ ನೇಮ್ ಬರುತ್ತೆ. ಓಕೆ, ನೇಮ್ ಬರುತ್ತೆ. ಅದನ್ನು ನೀವು ನೇಮ್ ಹಾಕಿ ಇಲ್ಲಿ ಇಂಪೋರ್ಟ್ ಕೊಟ್ಟರೆ ಇಂಪೋರ್ಟ್ ಆಗುತ್ತೆ. ಓಕೆ, ನಂತರ ನಾವು ರಿಸೀವಿಂಗ್ ಅಡ್ರೆಸ್ನ ಅಪ್ಡೇಟ್ ಮಾಡ್ಬೋದು. ಓಕೆ, ಅದನ್ನು ನೀವು ಆ್ಯಡ್ ಮಾಡ್ಕೊಳೋದ್ರ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ನಾನು ತಿಳಿಸಿದ್ದೀನಿ, ಅದನ್ನು ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಇದು ಇವಾಗ ಟ್ರಸ್ಟ್ ವಾಲೆಟು ಡೌನ್ಲೋಡ್ ಮಾಡೋದ್ರ ಬಗ್ಗೆ ಮತ್ತು 12 ವರ್ಡ್ಸ್ ಕೀನ ನೀವು ಬರೆದಿಟ್ಕೊಳೋದ್ರ ಬಗ್ಗೆ ಕ್ಲಿಯರ್ ತಿಳಿಸಿದೆ. ಮತ್ತೊಂದು ಸರಿ ನೀವು ಬರೆದಿಟ್ಕೊಂಡಿರ್ತೀರ, ಮತ್ತೆ ಚೆಕ್ ನಿಮ್ಮ ಮೊಬೈಲಲ್ಲಿ ಆ್ಯಪ್ ಇದೆ ಅಂದರೆ ಮತ್ತೆ ಎಗೇನ್ ಚೆಕ್ ಮಾಡ್ಬೋದು. ಹೇಗೆ ಅಂದರೆ ಇಲ್ಲಿದೆ ನೋಡಿ, ಟಾಪಲ್ಲಿ ಮೈನ್ ವಾಲೆಟ್ 1 ಅಂತ ಇದೆ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ಮೂರು ಡಾಟ್ನ ಕ್ಲಿಕ್ ಮಾಡಿ. ಡಾಟ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮ್ಯಾನ್ಯುವಲ್ಲಿ ಆಕ್ಟಿವ್ ಇದೆಯಾ, ಮ್ಯಾನ್ಯುವಲ್ ಕ್ಲಿಕ್ ಮಾಡಿ. ಇಲ್ಲಿ ಪಾಸ್ವರ್ಡ್ ಹಾಕಿ. ಈಗ ನೋಡಿ ಮತ್ತೆ ಶೋ ಆಗುತ್ತೆ ಅದು. ಓಕೆ, ಒಂದರಿಂದ ಪಾಸ್ವರ್ಡ್ ಹಾಕಿದ್ದೀನಿ ನಾನು. ನೀವೇನು ಪಾಸ್ವರ್ಡ್ ಇಟ್ಟಿರ್ತೀರ ಆ ಪಾಸ್ವರ್ಡ್ ಹಾಕಿದರೆ ಮತ್ತೆ ನೀವು ಪುನಃ ನೋಡ್ಬೋದು, 12 ವರ್ಡ್ಸ್ ವರ್ಡ್ ಏನಿದೆ ಅದನ್ನು ನೋಡ್ಬೋದು ಈ ರೀತಿ. ಓಕೆ, ಇದು ಫುಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀಟಾಗಿ ಇದನ್ನು ನೋಡಿಕೊಂಡು ಟ್ರಸ್ಟ್ ವಾಲೆಟ್ನ ಕ್ರಿಯೇಟ್ ಮಾಡ್ಕೊಬೋದು. ಎಲ್ಲರೂ ಕೂಡ ಅನುಕೂಲ ಆಗುತ್ತೆ ಅಂತ ಮಾಡಿದ್ದೀನಿ. ಮತ್ತು ನಿಮ್ಮ ಟೀಮಲ್ಲಿ ಯಾರಿಗೆಲ್ಲ ಈ ಒಂದು ಟ್ರಸ್ಟ್ ವಾಲೆಟ್ ಇದು ಮಾಡೋದು ಗೊತ್ತಾಗ್ತಿಲ್ಲ ಅವ್ರಿಗೆ ಕಳಿಸ್ಕೊಡಿ, ಇದನ್ನು ನೋಡಿ ನೀಟಾಗಿ ಮಾಡ್ಕೊತಾರೆ. ತುಂಬ ತುಂಬ ವೆರಿ ಇಂಪಾರ್ಟೆಂಟ್ ಅಂತಂದರೆ ಆ ಒಂದು 12 ವರ್ಡ್ಸ್ ಕೀನ ಬರೆದಿಟ್ಕೊತಕ್ಕಂಥದ್ದು ತುಂಬ ವೆರಿ ವೆರಿ ಇಂಪಾರ್ಟೆಂಟು. ನಮಗೆ ಗೊತ್ತಿದೆ, ನೋಡಿದ್ದೀವಿ ಅಂತ ಇದು ಮಾಡ್ತೀವಿ. ನಂತರ ಅದು ಪಾಸ್ವರ್ಡು 12 ವರ್ಡ್ಸ್ ಕೀ ಇಲ್ಲ ಅಂದರೆ ಏನಾದರೂ ಮೊಬೈಲಲ್ಲಿ ಆ್ಯಪ್ ಡೆಲೀಟ್ ಆಯಿತು, ಅದರೊಳಗೆ ಯಾವುದಾದ್ರೂ ಅಸೆಟ್ ಇದೆ, ಇಲ್ಲ ನಮ್ಮ BCT coin ಬಂದಿದೆ, KBC coin ಬಂದಿದೆ, ಆ ಒಂದು ಇದನ್ನು 12 ವರ್ಡ್ಸ್ ಕೀನ ಕಳೆದೋಗಿದೆ, ಇದು ಆ್ಯಪ್ ಡೆಲೀಟ್ ಆಗಿದೆ ಅಂದರೆ ಅದು ಯಾವುದೇ ಕಾರಣ ಕೂಡ ಮತ್ತೆ ರಿಕವರ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ವೆಬ್ 3 ಯಾವುದೇ ರೀತಿ ಕಂಪನಿಗೆ ಸಂಬಂಧಪಡಲ್ಲ. ಇದು ವೆಬ್ 3 ವಾಲೆಟ್ ಆಗಿರೋದ್ರಿಂದ ಇದಕ್ಕೆ ಯಾರೂ ಕೂಡ ನಮಗೆ ಫರ್ಗಟ್ ಕೊಟ್ಟಾಗ ಪಾಸ್ವರ್ಡ್ ಕೊಡೋದಿರಲಿ, ಆ ಥರ ಯಾವುದೂ ಆಪ್ಷನ್ಸ್ ಇದರಲ್ಲಿ ಇರಲ್ಲ. Okay, thank you. Trust ವಾಲೆಟ್ನೆಲ್ಲ ಯಾರೆಲ್ಲ ಇದು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಮತ್ತು ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇರೆ ಏನೇ ಅಪ್ಡೇಟ್ ಇದ್ದರೂ ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಶೇರ್ ಮಾಡಿ, ನಿಮ್ಮ ಟೀಮಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಏನಾದರೂ ಇನ್ನೂ ಏನಾದ್ರು ಡೆವಲಪ್ಮೆಂಟ್ ಇರಬೇಕು ಅಂದರೆ ಕಾಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅದು ಕಾಮೆಂಟ್ ಮಾಡಿ. Thank you. ಎಲ್ಲರೂ ಕೂಡ ಒಳ್ಳೆಯದಾಗಲಿ.